ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ದಿನ ಆಯಿತು ನಾನು ನಿಮ್ಮನ್ನೆಲ್ಲ ನೆನಪಿಸ್ಕೊಂಡು. ಸೊ ಹಾಗಾಗಿ ಈಗ ನಾನು ನಿಮ್ಮನ್ನೆಲ್ಲರನ್ನೂ ನೆನಪಿಸ್ಕೋತಾ ಇದ್ದೀನಿ. ಸ್ವಲ್ಪ ಏನೋ ಪ್ರಾಬ್ಲಮ್ ಇರೋದ್ರಿಂದ ನಾನು ವೀಡಿಯೋನ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗ್ತಿಲ್ಲ. ಇನ್ಮೇಲೆ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ಮಗಳಿಗೆ ಅಪ್ಪನೂ ರೆಡಿ ಮಾಡ್ತಾಯಿದ್ರು, ನಾನು ರೆಡಿ ಮಾಡ್ತಿದ್ದೆ, ನಾನು ಹೇರ್ ಸ್ಟೈಲ್ ಮಾಡ್ತಿದ್ದೆ, ಅವರಪ್ಪ ಎಲ್ಲ ಕಾಲಿಗೆಲ್ಲ ಇದು ಹಾಕ್ತಿದ್ರು. ನನ್ನ ಮಗಳು ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಪಾರ್ಟ್ ಮಾಡ್ತಿದ್ಲು. ಹಾಗಾಗಿ ಅವಳಿಗೆಲ್ಲ ಬೆಳಗ್ಗೆನೇ ಎದ್ದು ರೆಡಿ ಮಾಡಿ, ಯಾಕಂದರೆ ನಿಮಗೆ ಗೊತ್ತಲ್ಲ, ಸ್ವತಂತ್ರ ದಿನಾಚರಣೆ ಅಂದರೆ ಬೆಳಗ್ಗೆನೇ ಇರುತ್ತೆ ಪ್ರೋಗ್ರಾಮು, ಫ್ಲಾಗ್ ಹಾಸ್ಟಿಂಗ್ ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ ಬೇಗನೆ ಎದ್ದು ಮಗಳಿಗೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ತುಂಬ ಲೇಟೇ ಆಗೋಯ್ತು. ಹತ್ತತ್ರ 8:30ವರೆಗೂ ಆಗೋಯ್ತು. ಸೊ ನನ್ನ ಮಗಳದ್ದೊಂದು ಸ್ಪೀಚ್ ಇತ್ತು, ಅದನ್ನು ನಾನು ಬೇರೆ ವೀಡಿಯೋನಲ್ಲಿ ಆ್ಯಡ್ ಮಾಡ್ತೀನಿ, ಯಾಕಂದರೆ ಅದು ತುಂಬ ಜೋರಾಗಿ ಸೌಂಡ್, ಏನೋ ಎಕೋ ಸೌಂಡ್ ಕೇಳಿಸ್ತಾ ಇತ್ತು ಸ್ಕೂಲಲ್ಲಿ.
ಬುದ್ಧಿ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೆಲೆ ಕೊಡ್ಬೇಕೇನು? ಮೋಡ ಮಡಸಿರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೆ ಏಕೆ ಕೊಡಬೇಕಪ್ಪ? ನೀವೇ ನಮ್ಮೊಂದಿಗೆ ಹೋಗ್ತೀರಾ, ಬಿತ್ತೀರಾ, ನೀರು ಹಾಕಿ ನಾಟಿ ಹಾಕ್ತೀರಾ, ಹೊರೆ ಹಾಕ್ತೀರಾ, ದನಿದವರಿಗೆ ನಂಬಲ್ಲಿ ಕಸಿ ಬಿಡ್ತೀರಾ, ನಿಮಗೆ ಏಕೆ ಕೊಡಬೇಕಪ್ಪ? ನೀವೇ ನನ್ನ ತಮ್ಮಂದಿರೇ, ನೆಂಟರಿಷ್ಟೇ, ದಾಯಾದಿಗಳು, ನಿಮಗೇಕೆ ಕೊಡಬೇಕಪ್ಪ? ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಕೆಂಪು ಮೂತಿಗಳ ಕಪಂಗಿಗಳ ಭಾರತ ಬಿಟ್ಟು ತೊಲಗಿ.
ಹಿಂದಿನ ದಿನ ಪ್ರಾಕ್ಟೀಸ್ ಹೇಗಿದೆ ಅಂತ ಅವಳಿಗೆ ಕೈಲಿ ಮಾಡಿಸ್ತಿದ್ದು. ಸೊ ಅದನ್ನು ರೆಕಾರ್ಡ್ ಮಾಡ್ಕೊಂಡಿರೋದನ್ನ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಸ್ಕೂಲಲ್ಲಿ ಈ ಥರ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಬಿಟ್ಟು ಫ್ರೀಡಮ್ ಫೈಟರ್ದೆಲ್ಲರದು ಮಕ್ಕಳು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ಹಾಕ್ಕೊಂಡು ಬಂದಿದ್ದರು. ಎಲ್ರದ್ದು ವೀಡಿಯೋ ಮುಗಿಸ್ಕೊಂಡೆ. ಅವಳಿಗೂ ಸ್ವೀಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. MLA ಬಂದಿದ್ದರು, ಫ್ಲ್ಯಾಗ್ ಹಾಸ್ಟಿಂಗ್ ಮಾಡಿದ್ರು. ಎಲ್ಲ ಮುಗಿಸ್ಕೊಂಡು ಇನ್ನೂ ಇಬ್ಬರು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರಬೇಕಿತ್ತು. 10:30ಗೆ ಮುಗೀತಿತ್ತು ಫಂಕ್ಷನ್ಸ್ ಎಲ್ಲ. ಒಬ್ಬರನ್ನ ಮಲ್ಲೇಶ್ವರಮ್ಮು ಯಶವಂತಪುರದಿಂದ ಪಿಕಪ್ ಮಾಡೋದಿತ್ತು. ಸೊ ಹಾಗಾಗಿ ನಾನು ಯಾವುದೂ ಫುಲ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಮಗಳು ಫಂಕ್ಷನ್ ಮುಗ್ದಿದ ತಕ್ಷಣ ಬಂದ್ಬಿಟ್ಟೆ. ಇದಾಗಿತ್ತು ಸ್ವಾತಂತ್ರ್ಯ ದಿನಾಚರಣೆಯ programs. Thank you for watching. See you the next vlog. Thank you.